ಹೂವಿನಹಡಗಲಿ ತಾಲೂಕಿನ ಸುಕ್ಷೇತ್ರ ಮೈಲಾರಲಿಂಗೇಶ್ವರ ಸ್ವಾಮಿಯ 2026ನೇ ವರ್ಷದ ಕಾರ್ಣಿಕೋತ್ಸವದಲ್ಲಿ ಗೊರವಪ್ಪ ನುಡಿದ ಸಂಪಾಯಿತ್ಲೆ ಪರಾಕ್ ಎಂಬ ದೈವವಾಣಿಯು ಈ ವರ್ಷ ಮಳೆ ಬೆಳೆ ಸಮೃದ್ಧಿಯಾಗಿರುತ್ತದೆ, ರೈತರಿಗೆ ಉತ್ತಮ ಫಸಲು ಸಿಗಲಿದೆ ಮತ್ತು ಸಮೃದ್ಧಿ ಇರಲಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಕಾರ್ಣಿಕವು ಮೈಲಾರ್ನ ಭಕ್ತರಲ್ಲಿ ಭರವಸೆ ಮತ್ತು ಹರ್ಷವನ್ನು ಮೂಡಿಸುತ್ತದೆ. ಸಂಪಾಯಿತಲೇ ಎಂದರೆ ಸಂಪತ್ತು, ಮಳೆ ಬೆಳೆ ಆಯಿತು, ಸಂಪೂರ್ಣವಾಯಿತು, ಉತ್ತಮವಾಯಿತು ಎಂದು ಅರ್ಥ. ಪರಾಕ್ ಅಂದರೆ ಈ ದೈವವಾಣಿಯು ಒಟ್ಟಾರೆಯಾಗಿ ದೇಶದಲ್ಲಿ, ಪ್ರದೇಶದಲ್ಲಿ ಸಮೃದ್ಧಿ ಮತ್ತು ಒಳ್ಳೆಯ ದಿನಗಳು ಬರಲಿವೆ ಎಂಬ ಸಕಾರಾತ್ಮಕ ಭವಿಷ್ಯವನ್ನು ನುಡಿಯುತ್ತದೆ. ಸಂಪಾಯಿತಲೇ ಪರಾಕ್ ಮೈಲಾರ ಕಾರ್ಣಿಕ ನುಡಿ. ಸುಕ್ಷೇತ್ರ ಮೈಲಾರದಲ್ಲಿ ಬುಧವಾರ ಸಂಜೆ ಗೋಧೂಳಿ ಸಮಯದಲ್ಲಿ ತಾಲೂಕಿನ ಡೆಂಕನ ಮರಡಿಯಲ್ಲಿ ಕಾರ್ಣಿಕದ ರಾಮಣ್ಣ ಗೊರವಯ್ಯ 15 ಅಡಿ ಎತ್ತರದ ಬಿಲ್ಲನ್ನೇರಿ ನೆರೆದಿದ್ದ ಲಕ್ಷಾಂತರ ಭಕ್ತರಿಗೆ ಸದ್ದಲೇ ಎಂದು ಕಾರ್ಣಿಕ ನುಡಿದರು.
ಇರ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ತಾವೆಲ್ಲರೂ ಈ ಪವಿತ್ರ ಮಣ್ಣಿನಲ್ಲಿ ಕುಳಿತುಕೊಂಡು ಮೌನ ಪ್ರಾರ್ಥನೆ ನೈವೇದ್ಯವನ್ನು ಶ್ರೀ ಸ್ವಾಮಿಗೆ ಅರ್ಪಿಸಬೇಕು. ಬರುವ ಭಕ್ತರ ಭಾವನೆಗಳಿಗೆ ಆತಂಕವಾಗದಂತೆ, ಎದ್ದು ನಿಲ್ಲದಂತೆ ದಯವಿಟ್ಟು ಏಳುಕೋಟಿ ಚಾಂಗೋಲೆ ಎಂದು ಮೌನ ಪ್ರಾರ್ಥನೆ ನೈವೇದ್ಯ. ಯಾವ ಭಕ್ತ ಶ್ರೇಷ್ಠರು ತಮ್ಮೆಲ್ಲ ವಿಚಾರಗಳನ್ನ ಬದಿಗಿಟ್ಟು ಅತ್ಯಂತ ಶಾಂತಿಯಿಂದ ಮೌನ ಪ್ರಾರ್ಥನೆಯನ್ನು ಮಾಡ್ತಾರೋ ಅವೆಲ್ಲ ಇಷ್ಟಾರ್ಥಗಳು ಈಡೇರ್ತವೆ. ನಾವು ನಮ್ಮ ಮನೆಯ ದೇವರು, ಮನದ ದೇವರು, ಆರಾಧ್ಯ ದೇವರು ಮೈಲಾರಲಿಂಗೇಶ್ವರನ ಪ್ರಾರ್ಥನೆಯನ್ನ ಈ ಒಂದು ಶುಭ ಗಳಿಗೆಯಲ್ಲಿ ನಾವು ಮಾಡುವುದರ ಮುಖಾಂತರ ಶ್ರೀ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ. ಪ್ರಜಾಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಭಕ್ತರು, ಶರಣರು.
ಭಕ್ತರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತ ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ಸಿಬ್ಬಂದಿಗಳೊಂದಿಗೆ ಸಹಕರಿಸಿ ಎಲ್ಲರೂ ಭಕ್ತರು ಕಾರ್ಣಿಕೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ
ಕಾರ್ಣಿಕೋತ್ಸವ ನುಡಿಯನ್ನು ಆಲಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಜಿಲ್ಲಾಡಳಿತ ಹಾಗೂ ಈ ತಾಲೂಕಿನ
ಆಡಳಿತ ವಿಜಯನಗರ ಮತ್ತು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ಜರುಗಿಸಲಾಗುತ್ತದೆ.
ಎಲ್ಲ ಕಡೆ ಈ ಸಲ ಹೋದ್ಸಲಿಗಿಂತ ಹೆಚ್ಚು ಪಟ್ಟು ಜನ ಬಂದಿದ್ದಾರೆ. And traffic movement from Kundal towards this has been clear only.
ಎಲ್ಲ ವಿವಿಧ ಇಲಾಖೆಗಳ ಸಹಕಾರದಿಂದ
It has been smooth, it is going on.
ಮೇಡಮ್, ಹಾವೇರಿ ಪೊಲೀಸರು ಹೇಳಿದ್ರ ಹಾವೇರಿಯಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿತ್ತು, ಅರ್ಥ ಆಗ್ತಿಲ್ಲ.
ಎಲ್ಲ ರೀತಿಯಾದಂತಹ ಮೂಲಭೂತ ಸೌಲಭ್ಯಗಳನ್ನು ಬಯಲು ಮೈದಾನದಲ್ಲಿ
ಒಂದ್ ನಿಮಿಷ ಇರಿ.
TV9 madam.
ಕಾರ್ಣಿಕ ನುಡಿಯನ್ನು ಇನ್ನು 5:30 ಸರಿಯಾಗಿ ನಾವು ನೀವೆಲ್ಲರೂ ಆಲಿಸೋಣ.
ಇದೇ ಮಾತನ್ನ ಹೇಳ್ತಾರೆ, ಏನಂತಂದ್ರೆ ಪ್ರತಿ ಸಾಲಿನೂ ಜಾತ್ರೆಗೆ ಬಂದಾಗ ಜಾಸ್ತಿ ಜನ ಬಂದಿದ್ರು, ಜಾಸ್ತಿ ಭಕ್ತರು ಬಂದಿದ್ರು ಅಂತ. ಹಾಗಾದ್ರೆ ಪ್ರತಿ ಸಲ ಯಾಕೆ ರೂಲ್ಸ್ ಬ್ರೇಕ್ ಆಗ್ತಾ ಇದೆ?
ಅದರ ಹಿನ್ನೆಲೆಯಲ್ಲಿ ಈ ಕಾರ್ಣಿಕ ಮೈದಾನದಲ್ಲಿ ನೆರವೇರಿರುವಂತಹ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಜಾಗದಲ್ಲೇ ಆಸೀನರಾಗಬೇಕು.
ನೋಡಿ, ಇದು ಇಂಡಿವಿಜುವಲ್ ಒಪಿನಿಯನ್ ಕೊಡಕ್ಕಾಗಲ್ಲ. ದಯವಿಟ್ಟು ಈ ಪಬ್ಲಿಕ್ ಅವ್ರನ್ನ ಕೇಳಿ. They have given very positive reviews. Everybody has reached faster than last time. There has been no kind of jam anywhere. ಆಯ್ತಾ?
ಒಳಭಾಗದಲ್ಲಿರುವಂತಹ ಎಲ್ಲ VVIP, VIP ಎಲ್ಲ ಭಕ್ತಾದಿಗಳು ಹಿಂಭಾಗದ ಒಂದು
ಎಲ್ಲೂ ಜಾಮ್ ಇಲ್ಲ. ಹೋದ್ಸಲಿಗಿಂತ ಬೇಗ, ಎರಡು ಪಟ್ಟು ಬೇಗ ಟೈಮಲ್ಲಿ ರೀಚ್ ಆಗಿದ್ದಾರೆ. ನಿಮಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ನನಗೆ
ಮೇಡಮ್, ನಾವೇ
ಸಾಲಿನಲ್ಲಿ ಬಂದು
ಗೊತ್ತಿಲ್ಲ.
ನಡ್ಕೊಂಡ್ ಬಂದಿದ್ದೇವೆ ಮೇಡಮ್, 6 ಕಿಲೋಮೀಟರ್.
ಅಲ್ಲ, ನೀವು ಮೋಸ್ಟ್ಲಿ ಪೀಕ್ ಅವರಲ್ಲಿ ಬಂದಿದ್ದೀರಾ, ಅವಾಗ
ಆಸೀನರಾಗಬೇಕು. ಇಲ್ಲಿ ಒಳಭಾಗದಲ್ಲಿ ನೀವು
ಇಲ್ಲ ಮೇಡಮ್, 1 ಅವರ್
ಸಾಧ್ಯತೆ ಇದೆ.
ಈ ಮೈಲ್ ಮುಂದೆ
ಆಯ್ತು ನಾವು ಬಂದು.
ನೋಡಿ, ಲಾಸ್ಟ್ ಟೈಮ್ ಗಂಟೆಗಟ್ಟಲೆ ಜಾಮ್ ಆಗಿತ್ತು ಅನ್ನೋ ಸುದ್ದಿ ಇತ್ತು.
ಈ ಟೆಂಟ್ ಸುತ್ತ, ಈ crane camera ಸುತ್ತ ತಾವು ಇದ್ದಲ್ಲಿ ನಮಗೆ ಧ್ವನಿ ಸುರುಳಿಯನ್ನು,
ನಾವು ಅದಕ್ಕೆ we have ensured consistent movement. ಯಾವುದೇ ಥರದ ಜಾಮು ಆಗಿಲ್ಲ ಎಲ್ಲೂ. ನೀವು ಮೋಸ್ಟ್ಲಿ ಪೀಕ್ ಮೂಮೆಂಟ್ ಅಲ್ಲಿ ಬಂದಿರ್ತೀರಾ, ಪೀಕ್ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿರ್ತೀರಾ ಅಷ್ಟೇ.
ಕಾರ್ಣಿಕ ನುಡಿಯನ್ನು ಮತ್ತು ಕೇಬಲ್ ಇತ್ಯಾದಿಗಳನ್ನು ತಾವು
ಮೇಡಮ್, ಒಬ್ರು ಪೊಲೀಸರು ಇರ್ಲಿಲ್ಲ ಮೇಡಮ್. ಆ ಬ್ರಿಡ್ಜ್ ಇಂದ ಆ ಕಡೆ
Otherwise vehicle has been.
ತಾಕಿದಲ್ಲಿ ಅದಕ್ಕೆ ಅಡಚಣೆ
ಒಬ್ರು ಪೊಲೀಸರು ಇಲ್ಲ,
ವಿಡಿಯೋ ಪ್ರೂಫ್ ಇದೆ ಮೇಡಮ್, ಬೇಕಾದ್ರೆ ನಿಮ್ಗೆ
ಆಗ್ತದೆ.
ಒಬ್ರು
ಸೆಂಡ್ ಮಾಡೋದು
ಆಯ್ತು ಸರ್,
ಟೆಂಟ್ ಮುಂದೆ ಇರುವಂತಹ ಎಲ್ಲರೂ ಸಹ
ಪೊಲೀಸರು ಇಲ್ಲ ಬ್ರಿಡ್ಜ್ ಇಂದ ಆಚೆ.
ಇಲ್ಲ ಮೇಡಮ್,
ಹಿಂಭಾಗದಲ್ಲಿ ಹೋಗ್ರಿ.
ಅಲ್ಲ, ಬ್ರಿಡ್ಜ್ ಇಂದ ಆಚೆ ನಿಮ್ಮ ಬಳ್ಳಾರಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮ ಹೋಮ್ ಗಾರ್ಡ್ ಮತ್ತು ಪೊಲೀಸ್ನವರು ದಯವಿಟ್ಟು ಟೆಂಟ್ ಮುಂಭಾಗದಲ್ಲಿರುವವರನ್ನ ಆ ಸೈಡ್ ಕಳಿಸಿ.
ಅಧಿಕೃತವಾಗಿ ಟಂಕನಮರಡಿ ಒಳಗಡೆ ಮೀಡಿಯಾ ಪಾಸ್ ಇದ್ದವ್ರು ಮಾತ್ರ ಅವಕಾಶ ಇರ್ಬೇಕಲ್ವಾ? ಮತ್ತೆ ಯಾಕೆ ಮೇಡಮ್ ಎಲ್ಲರೂ ಅನಧಿಕೃತವಾಗಿ ಯಾಕೆ ಬಂದಿದ್ದಾರೆ?
ಅದ್ ನೀವು ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಅವ್ರನ್ನ
ಈ ಒಂದು ಸುತ್ತ
ಅಲ್ಲ ಮೇಡಮ್, ನೀವು ಅದನ್ನ ಹೇಳ್ಬೇಕಲ್ವಾ?
ನೀವು
ನೀವು
ಈ ಒಳಭಾಗದಲ್ಲಿರುವಂತಹ ಎಲ್ಲ ಭಕ್ತಾದಿಗಳು
ಕೇಳ್ಬೇಕ್ರಿ. ನೀವ್ ಯಾರ್ರಿ? ನೀವ್ ಯಾರು ಇವ್ರೆ?
ಮೇಡಮ್ ಪಾಸ್
ಹಿಂಭಾಗದಲ್ಲೇ ಸರಿಬೇಕು.
Madam,
ಇದ್ದವ್ರನ್ನ ಅಷ್ಟೇ ಬಿಡಿ ಮೇಡಮ್.
ತಾವು ಯಾರು?
TV9 reporter madam,
Haveri media madam.
Haveri.
TV9 reporter.
ತಮ್ಮ ಮೊಬೈಲ್,
ಆಯ್ತು, ಪ್ರಾಜೆಕ್ಟ್
ಆ ಕಡೆಯಿಂದ ಯಾಕೆ ಅವ್ರಿಗೂ ನಿಮಗೂ ಯಾಕೆ ಸಮಸ್ಯೆ ಅಂತ?
ತಮ್ಮ ವಾಹನಗಳ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸುವುದು, ಆದಷ್ಟು ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ.
ಎಲ್ಲ ಆಗಿದೆ. ಅವ್ರ ಕಡೆಯಿಂದನೂ ಮ್ಯಾನೇಜ್ ಮಾಡಿದ್ದಾರೆ. ನಾವು ನಮ್ದು ಬ್ರಿಡ್ಜ್ ಆಚೆ ಕಡೆಯಿಂದ it has been perfect movement. There has been no traffic ಸಮಸ್ಯೆ.
ಈ ಕಾರ್ಣಿಕ ನುಡಿಯನ್ನು ತಾವು ಆಲಿಸಿದ ನಂತರ ನಿಧಾನವಾಗಿ ಶ್ರೀ ನಿಮ್ಮ ನಿಮ್ಮ ಗ್ರಾಮಗಳಿಗೆ ಹೋಗ್ಬೇಕಾಗ್ತದೆ.
ನೀವೇನಾದ್ರು ಆಬ್ಜೆಕ್ಟಿವ್ ಆಗಿ ಹೇಳಿದ್ರೆ ಹೇಳಿ, ಈ ತರ ಸುಮ್ಮನೆ ಹೇಳಿದ್ರೆ ನಮಗೂ ಪ್ರತಿಯೊಬ್ರು without sleep, without food, they have been working 24/7.
ಅದರಿಂದ ಹೆಚ್ಚಿನ ಜಾಗೃತಿಯನ್ನು ಭಕ್ತಾದಿಗಳು ವಹಿಸಬೇಕು.
ಈ ತರ ಸುಮ್ಮನೆ ಮಾತಾಡಿದ್ರೆ ನಮಗಂತೂ ಗೊತ್ತಾಗಲ್ಲ.
ಯಾವುದೇ ಕಾರಣಕ್ಕೂ ನೂಕುನುಗ್ಗಲಾದಂತೆ ಆಗದಂತೆ.
ಪ್ರಿಂಟ್ ಮೀಡಿಯಾ ಹೈರಾಡಿಗ್ಲಿ.
ಬಯಲು ಮೈದಾನದಲ್ಲಿ ಕಾರ್ಣಿಕ ನುಡಿಯನ್ನು ಇನ್ನು 5:30ಕ್ಕೆ ಸರಿಯಾಗಿ ನಾವು ನೀವೆಲ್ಲರೂ ಆಲಿಸೋಣ. ಎಲ್ಲ ಭಕ್ತಾದಿಗಳು ಹಿಂಭಾಗ ಮೈಲಾರಲಿಂಗೇಶ್ವರನ ಒಂದು ನುಡಿಯನ್ನು ನಾವು ನುಡಿತೇವೆ. ತಾವೆಲ್ಲರೂ ಅದೇ ರೀತಿಯಾಗಿ ಘೋಷಕಾರ ಹಾಕ್ಬೇಕಾಗಿ ಕೇಳ್ಕೊಳ್ತೇನೆ. 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ.
ಕುಡಿ ನೀರಿನ ಬಗ್ಗೆ
ಕಾರ್ಣಿಕ ನುಡಿಯನ್ನು ಇನ್ನು 5:30ಕ್ಕೆ ಸರಿಯಾಗಿ ನಾವು ನೀವೆಲ್ಲರೂ ಆಲಿಸೋಣ.
ನಾವು ಮೀಟಿಂಗ್ ಎಲ್ಲ ಮಾಡಿ ಎಲ್ಲಾನು ಏರ್ಪಾಟ್ ಮಾಡಿದೀವಿ. ಆದ್ರೂ ಸ್ವಚ್ಛತೆ ನಾನೇನ್ ಹೇಳಿದ್ದೆ ನಾನು ಮೀಟಿಂಗ್ ಅಲ್ಲಿ, ಎಲ್ಲೆಲ್ಲಿ ಗಲೀಜಾಗುತ್ತೆ ಅಲ್ಲಿ ವಾಲಂಟಿಯರ್ಸ್ ಕ್ಲೀನ್ ಮಾಡ್ಬೇಕಂತ ಆಗೋದೇ ಇಲ್ಲ.
ಅದರ ಹಿನ್ನೆಲೆಯಲ್ಲಿ ಈ ಕಾರ್ಣಿಕ ಮೈದಾನದಲ್ಲಿ ನೆರವೇರಿರುವಂತಹ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಜಾಗದಲ್ಲಿ ಆಸೀನರಾಗಬೇಕು.
ಜನಗಳು ಮೇಂಟೈನ್ ಮಾಡ್ಬೇಕಲ್ಲ, ಎಲ್ಲ ನಾವೇ ಮಾಡ್ಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಬಟ್ ನಾವು ಅನ್ಕೊಂಡಿದ್ದಕ್ಕಿಂತ ಜನ ಯಥೇಚ್ಛವಾಗಿ ಬಂದಿದ್ದಾರೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ ಬಟ್ ನೀರಿಂದೆಲ್ಲ ನಾವು ವ್ಯವಸ್ಥೆ ಮಾಡಿದೀವಿ.
ಒಳಭಾಗದಲ್ಲಿ ಇರುವಂತಹ ಎಲ್ಲ VVIP VIP ಎಲ್ಲ ಭಕ್ತಾದಿಗಳು ಹಿಂಭಾಗದ ಒಂದು ಸಾಲಿನಲ್ಲಿ ಬಂದು ಆಸೀನರಾಗಬೇಕು.
ನನಗೆ ತಿಳಿದಂಗೆ ನೀರಿಂದ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಅನ್ಸುತ್ತೆ.
ಇಲ್ಲಿ ಒಳಭಾಗದಲ್ಲಿ ನೀವು ಇಲ್ಲಿ ಮೈಕ್ ಮುಂದೆ ಈ ಟೆಂಟ್ ಸುತ್ತ, ಈ ಕ್ರೇನ್ ಕ್ಯಾಮ್ರಾ ಸುತ್ತ ತಾವು ಇದ್ದಲ್ಲಿ ನಮಗೆ ಧ್ವನಿ
ಏನಾಗ್ಬೋದು?
ಪಾಸುಗಳನ್ನು ಉಲ್ಲಂಘನೆ ಮಾಡಿ ಬಂದಿದ್ದಾರೆ ಮೇಡಮ್.
ಸುರುಳಿಯನ್ನು, ಕಾರ್ಣಿಕ ನುಡಿಯನ್ನು ಮತ್ತು ಕೇಬಲ್ ಇತ್ಯಾದಿಗಳನ್ನು ತಾವು ತಾಕಿದಲ್ಲಿ ಅದಕ್ಕೆ ಅಡಚಣೆ ಆಗ್ತದೆ.
ಈ ಸಲ ಜನಸಂಖ್ಯೆ ಒಳಗಡೆ
ಈ ಟೆಂಟ್ ಮುಂದೆ ಇರುವಂತಹ ಎಲ್ಲರೂ ಸಹ ಹಿಂಭಾಗದಲ್ಲಿ ಹೋಗ್ಬೇಕು.
ಪ್ರತಿ ವರ್ಷನೂ ಲೇಯರ್ನಾಗ ಹೋಗ್ತಿದ್ರು VIP ಪ್ರತಿ ವರ್ಷನೂ ಲೇಯರ್ನಾಗ ಹೋಗ್ತಿದ್ರು.
ನಮ್ಮ ಹೋಮ್ ಗಾರ್ಡ್ ಮತ್ತು police ದಯವಿಟ್ಟು ಟೆಂಟ್ ಮುಂಭಾಗದಲ್ಲಿರುವವರನ್ನೆಲ್ಲ ಆ ಸೈಡ್ ಕಳಿಸಿ.
ಈ ವರ್ಷ ಒಳಗಡೆ ಬಂದ್ರು, ಅಷ್ಟ ಸಮಸ್ಯೆ.
ಈ ಒಂದು
ಆಯ್ತು, ಎಲ್ರೂ ಸರ್ ನೆಕ್ಸ್ಟ್ ಟೈಮ್ ಹೊರಗಡೆನೆ ಇಡ್ತೀವಿ.
ನೆಕ್ಸ್ಟ್ ಟೈಮ್ ಹೊರಗಡೆ ಮೇಡಮ್ ರೀ.
ಸುತ್ತ ಈ ಒಳಭಾಗದಲ್ಲಿರುವಂತಹ ಎಲ್ಲ ಭಕ್ತಾದಿಗಳು ಹಿಂಭಾಗದಲ್ಲೇ ಸೇರಬೇಕು.
ಪತ್ರಕರ್ತರಿಗೂ ಒಂದು ಲೈನ್ ಆ ಕಡೆ ಆಚೆ ಮಾಡ್ತೀವಿ, ಆ ಕಡೆನೆ ಮಾಡ್ತೀವಿ ನೆಕ್ಸ್ಟ್ ಟೈಮ್. ಯಾಕಂದ್ರೆ ನಮಗೂ ಇದಾಗಿದೆ ಫಸ್ಟ್ ಟೈಮ್ ಇದು.
ಜಾಸ್ತಿ ನಮ್ಮ ತಾಲೂಕಿನ ಮೀಡಿಯಾದವ್ರಿಗೆ ಮೇಡಮ್ ರೀ ಪ್ರಾತಿನಿಧ್ಯ ಕೊಡ್ರಿ ಅಂತ ಅಧಿಕಾರಿಗಳು ಒಂದ್ ಸ್ವಲ್ಪ ಹವಾಲ್ ಹಾಕ್ರಿ.
ಆಯ್ತು, ಎಲ್ರಿಗೂ
ಈ
ಹಿಂದೂ
ಮೀಡಿಯಾದವ್ರಿಗೆ ಒಂದು ಸರ್ಕಲ್
ಔಟರ್ಸ್ಗೆ ಮೇಡಮ್
ಧಾರ್ಮಿಕ ದತ್ತಿ ಇಲಾಖಾ
ಮಾಡ್ತಾ ಅವ್ರಿಗೆ ಅಲ್ಲಿ
ನಾವು ಕೇಳಿದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮೇಡಮ್.
ವತಿಯಿಂದ ಜರುಗುವ ಈ ಒಂದು ಕಾರ್ಣಿಕೋತ್ಸವ
ಆಫೀಸ್ಗೆ ಹೋದ್ರೆ ನಮಗೆ ಪಾಸ್ ಕೊಡ್ರಿ ಅಂತ ಕೇಳಿದ್ರೆ ಅವ್ರ ಕೈ ಇವ್ರ ಕೈ ಕೊಟ್ಟಾರೇನ್ರಿ ಮೇಡಮ್.
ನೋಡಿ, ಒಂದು ಮನೇಲಿ ಮದ್ವೆ ಮಾಡ್ಬೇಕಾದ್ರೆ ಒಂದು ಹೆಚ್ಚು ಕಡಿಮೆ
ಪೂರ್ವಸಿದ್ಧತೆ ಅಂತ
ಒಂದ್ ಸ್ವಲ್ಪ ಅಧಿಕಾರಿಗಳು ಯಾರೇ ಇರಲಿ
ಹಾಗೆ ಆಗುತ್ತೆ.
ಮಾಡ್ತಾ ಪ್ರತಿ
ಅವ್ರ ಗಮನಕ್ಕೆ ತರ್ರಿ.
ಹಾಗೆ ಇದು ಜಾತ್ರೆ
ವರ್ಷದಂತೆ ಈ ವರ್ಷವೂ
ಹಾಂ ಮೇಡಮ್,
ಆದ್ಮೇಲೆ ಒಂದ್ ಸ್ವಲ್ಪ ಹಾಗೆ ಹೀಗೆ ಆಗುತ್ತೆ.
ಸಹ ಕಾರ್ಣಿಕ
ಅದೇ ಮೇಡಮ್ ರೀ, ಮೀಡಿಯಾದವ್ರಿಗೆ ನಮ್ಮ
ಎಲ್ರು
ನುಡಿಯನ್ನು 7 ಕೋಟಿ
ತಾಲೂಕಿನವ್ರಿಗೆ ನೋಡ್ಕೊಂಡು ಅವ್ರಿಗೆ ಪಾಸ್
ನೀವೆಲ್ಲ ಕೋಆಪರೇಟ್ ಮಾಡಿ.
ಮೈಲಾರಲಿಂಗೇಶ್ವರ ಸ್ವಾಮಿಯ
ಆಯ್ತು, ನೀವೆಲ್ಲ
ಕೊಡೋದು ಮೇಡಮ್.
ಒಂದು ಕಾರ್ಣಿಕ ನುಡಿಯನ್ನು ನಾವು ನೀವೆಲ್ಲರೂ ಆಲಿಸಲು
ಕೋಆಪರೇಟ್ ಮಾಡಿದ್ರೆ ನಾವು ವಿಜೃಂಭಣೆ ಮಾಡ್ತೀವಿ.
ಹಾಂ ಮೇಡಮ್, ಕೋಆಪರೇಟಿವ್
ಬಂದಿರುತ್ತೇವೆ.
ಎಲ್ಲ ಐದು ಒಂದೇ ತರ ಇರಲ್ಲ, ಒಂದ್ ಸ್ವಲ್ಪ ಹೆಚ್ಚು
ಮಾಡ್ತೀವಿ ಮೇಡಮ್. ಹೌದು ಮೇಡಮ್,
ತಾವುಗಳು ತಮ್ಮ
ಕಡಿಮೆ ಆ ಕಡೆ ಈ ಕಡೆ ಆಗುತ್ತೆ.
ಆಯ್ತು.
ಸ್ಥಾನದಲ್ಲೇ ಕುಳಿತುಕೊಂಡು ಶ್ರೀ ಸ್ವಾಮಿಯ
ನೀವೆಲ್ಲ ಸಹಕಾರ ಕೊಟ್ಟು ಇದನ್ನ ಹೊರತುಪಿಸಿ ಚೆನ್ನಾಗಿ ಮಾಡ್ಬೇಕು.
ಹ್ಞೂ ರೀ ಮೇಡಮ್,
ಮಾಡಿ, ಒಳ್ಳೇದಾಗುತ್ತೆ ಎಲ್ಲ.
ಕಾರ್ಣಿಕ ನುಡಿಯನ್ನು ತಾವು ಆಲಿಸಬೇಕು.
ಓಕೆ, thank you. ನಮ್ಮೆಲ್ಲ ಇಷ್ಟಾರ್ಥಗಳೆಲ್ಲ ಈಡೇರಿಸಿಕೊಳ್ಳೋಣ. ಅಜ್ಜ ಮುತ್ತಾತರು ಹೆಜ್ಜೆ ನಿಟ್ಟ, ಅಜ್ಜ ಮುತ್ತಾತರು ಹೆಜ್ಜೆ ನಿಟ್ಟ ಈ ಪುಣ್ಯ ಮಣ್ಣಿನಿಂದ ಮೂಲ ಪ್ರಾರ್ಥನೆಯನ್ನು ಅರ್ಪಿಸೋಣ.
ಆಶೀರ್ವಾದಕ್ಕೆ ನಾವೆಲ್ಲ ಪಾತ್ರರಾಗೋಣ. ಇಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಮೈಲಾರಲಿಂಗೇಶ್ವರನ ಗಂಗೆ ಮಾಳವನ ಪ್ರತಿರೂಪದಂತೆ ಒಂದೊಂದು ಅಣುವಾಗಿ ತಾವೆಲ್ಲ ಆಗಮಿಸಿದ್ರಿ. ತಮ್ಮೆಲ್ಲರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ದಯವಿಟ್ಟು ಅಂಕಣದಲ್ಲಿರ್ತಕ್ಕಂಥ ಯಾರೂ ನಿಲ್ಬೇಡಿ. ಸೇವಾ ನಿರತ ಸಿಬ್ಬಂದಿ ಒಂದು ಬಿಟ್ಟು, ಸೇವಾ ನಿರತ ಸಿಬ್ಬಂದಿ ಒಂದು ಹೊರತುಪಡಿಸಿ ಎಲ್ಲರೂ ಕುಳಿತುಕೊಂಡು ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿ ಪುಣ್ಯಾತ್ಮರೇ. ಲಕ್ಷಾಂತರ ಕಣ್ಣಿಗೆ ಕಾಣುವವರೆಗೂ ಆ ಮಹಾತ್ಮರು ಕುಳ್ಕೊಂಡಿದ್ದಾರೆ. ಅವ್ರಿಗೆ ನಾವು ಆತಂಕ ಮಾಡಿದ್ರೆ ನಮ್ಗೇನು ಒಳ್ಳೇದಾಗೋದಿಲ್ಲ. ದಯವಿಟ್ಟು ಆ ಭಕ್ತರಿಗೆ
ಇವಾಗ ಬಂದವರು ಯಾರು ಜಾತ್ರೆಯ ಸ್ವಾಮಿಗಳು ಸ್ವಾಮಿ ಬರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಅಲ್ಲಿ ಜನರೇಟರ್ ಮೇಲೆ ಏರ್ಬಾರ್ದು, ಇರಬಾರ್ದು. ದಯವಿಟ್ಟು ಎಲ್ಲ ಇಲ್ಲಿ ಕೇಳೋದಿರುತ್ತೆ. ದಯವಿಟ್ಟು ಮೀಡಿಯಾದವರು ನಮ್ಮ ಈ
ಅಲ್ಲಲ್ಲ, ಆಚಾರ ವಿಚಾರ ಇವ್ರು ಅಡ್ಡ ಬಂದ್ ನಿಂತ್ಕಂತಾರ.
ಸ್ವಾಮಿಯ ಬಿಲ್ಲು ಬರ್ತಾ ಇದೆ. ಮೌನ ಪ್ರಾರ್ಥನೆ ನೈವೇದ್ಯವನ್ನ ಎಲ್ಲ ಈ ಸ್ವಾಮಿಯು ಬಿಲ್ಲನ್ನು ಏರಿ ವರ್ಷದ ಭವಿಷ್ಯವನ್ನ ನುಡಿಲಿದ್ದಾರೆ.
ಕೆಲವೇ ಸಮಯ ಮೌನ ಪ್ರಾರ್ಥನೆಯನ್ನು ಮಾಡಿ ಪಾದಯಾತ್ರೆಯನ್ನ ಮಾಡಿಕೊಂಡು ತಾವೆಲ್ಲ ಆಗಮಿಸಿದಿರಿ. ಜಾತಕ ಪರಮ ಪೂಜ್ಯ ಮೈಲಾರಲಿಂಗೇಶ್ವರ ನುಡಿತಾ ಇದ್ದಾರೆ. ನಾವೆಲ್ಲರೂ ಮೌನ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಭಕ್ತರು ಮೈಲಾರಲಿಂಗೇಶ್ವರ ಗಂಗೆ ಮಳವನ ಸ್ವರೂಪ ಎಂದು ಭಾವಿಸಿಕೊಳ್ಬೇಕು. ಯಾರೂ ದಾಂಧಲೆಯನ್ನು ಮಾಡದಂತೆ ಮೌನ ಪ್ರಾರ್ಥನೆಯೊಂದಿಗೆ ಭವಿಷ್ಯದ ನುಡಿಯನ್ನ ಆಲಿಸೋಣ. ಇನ್ನು ಕೆಲವೇ ಕ್ಷಣಗಳು, ಕೆಲವೇ ಕ್ಷಣ ಲಿಂಗೇಶ್ವರ ಬಿಲ್ಲು ನಿಲ್ತಾ ಇದೆ. ನಿಂತ ತಕ್ಷಣವೇ ನಮ್ಮ ನಿಮ್ಮೆಲ್ಲರ ಪ್ರಾರ್ಥನೆ, ನಮ್ಮ ನಿಮ್ಮೆಲ್ಲರ ಬೇಡಿಕೆಯನ್ನು ಈಡೇರಿಸುವ ನುಡಿಯನ್ನ, ಭವಿಷ್ಯದ ನುಡಿಯನ್ನ, ಭರವಸೆಯ ನುಡಿಯನ್ನ ನುಡಿಯಲು ಶ್ರೀ ಸ್ವಾಮಿ ಆಗಮಿಸ್ತಾ ಇದ್ದಾನೆ. ಮಣ್ಣಿನ ಒಂದೊಂದು ಕಣವು ಪರಮ ಪವಿತ್ರವಾದ ಈ ಮೈದಾನ.